ಜಯ ಕಪೀಸ ಲೋಕ ಉಜಾಗರ. ಸುರೇಶ ಸುರೇಶ ರಾಮದೂತ ಅತುಲಿತ ಬಲಧಾಮ, ಅಂಜನಿ ಪುತ್ರ ಪವನ ಸುತ ನಾಮ, ಮಹಾವೀರ ವಿಕ್ರಮ ಬಜರಂಗಿ, ಸುಮತಿ ಪಾರ ಸುಮತಿ ಕೆ ಸಂಗೆ, ಕಂಚನ ವರಣ ವಿರಾಜ ಸುವೇಶ, ಕಾನನ ಕುಂಡಲ ಕಾಂತಿರೇಶ, ಹಾತ ವಜ್ರ ಧ್ವಜ ವಿರಾಜೆ, ಕಾಂತೆ ಮುಂದೆ ಜನೇವು ಸಾಜೆ, ಸಂಕರ ಸುವನ ಕೇಸರಿ ನಂದನ, ಕೇಸರಿ ನಂದನ, ತೇಜ ಪ್ರತಾಪ ಮಹಾಜಗ ಬಂಧನ, ವಿದ್ಯಾವಾನ್ ಗುಣೀಯತಿ ಚಾತುರ, ರಾಮ ಕಾರ್ಯ ಕರಿಬೇಕು ಆತುರ, ಪ್ರಭು ಚರಿತ್ರ ಸುನಿಬೇಕು ರಸಿಯ.
ಸೂಕ್ಷ್ಮ ರೂಪಧರಿಸಿಯ ದಿಕ್ಕಾವ ಭೀಮ.
ಕಿರಣ್ ಕೊಡ್ಗಿ ಅವರು.
ಅಲ್ಲ, ನಾಳೆ ಅಲ್ಲಿ ಹೋಗಿ ಬರ್ಬೋದಂತಲ್ಲ ಮೀಟಿಂಗ್ ಮೀಟಿಂಗ್ ಹೋಗಿ ಬರ್ಬೋದು.
ವೆಯ್ಟು ನಮ್ಮದು ಸ್ವಲ್ಪ ಜಾಸ್ತಿ, ಇದರಿಂದನೂ ವೆಯ್ಟ್ ಜಾಸ್ತಿ ಆಗೋದು. ಒಂದು ವರ್ಷ ಮುಂಚೆನೂ ಸಿಕ್ಕಾಪಟ್ಟೆ ಪೇನ್ ಇತ್ತು. ಅವಾಗ
ವಯಸ್ಸಾದವರು ಸ್ವಲ್ಪ ಮಾತ್ರೆ
ವೆಯ್ಟ್ ಆಪರೇಷನ್.
ಧಿಕ್ಕಾರ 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 ಧಿಕ್ಕಾರ. ಲೂಟಿಕೋರ ಕಾಂಗ್ರೆಸ್ಗೆ, ಲೂಟಿಕೋರ ಕಾಂಗ್ರೆಸ್ಗೆ, ಲೂಟಿಕೋರ ಕಾಂಗ್ರೆಸ್ಗೆ. ತೊಲಗಲಿ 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 ತೊಲಗಲಿ. ದಲಿತರ ಹಣ ಲೂಟಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಹಣ ಲೂಟಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯನವರಿಗೆ.
ಎಸ್ಸಿ ಸಮುದಾಯಕ್ಕೆ ಸೇರಿದ ಸೈಟ್ಗಳನ್ನ ಕೊಳ್ಳೆ ಹೊಡೆದಿರುವ ಸರ್ಕಾರಕ್ಕೆ, ಎಸ್ಸಿ ಸಮುದಾಯಕ್ಕೆ ಸೈಟ್ ಸೇರಿದ ಜಮೀನನ್ನ ಕೊಳ್ಳೆ ಹೊಡೆದಿರುವಂತ ಸಿದ್ದರಾಮಯ್ಯ ಅವರಿಗೆ, ಎಸ್ಸಿ ಸಮುದಾಯಕ್ಕೆ ಸೇರಿದಂತ ಜಮೀನನ್ನ ನುಂಗಿದ ಸಿದ್ದರಾಮಯ್ಯ ಅವರಿಗೆ, ಎಸ್ಸಿ ಸಮುದಾಯಕ್ಕೆ ಸೇರಿದ ವ್ಯಕ್ತಿಯ ಜಮೀನನ್ನ ನುಂಗಿದ ಸಿದ್ದರಾಮಯ್ಯ ಅವರಿಗೆ.
ಅಲ್ಲರಿವೀರ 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 ಅಲ್ಲರಿವೀರ. ಎಸ್ ಪಿ ಜನಾಂಗದವರಿಗಾಗಿ ಅಲ್ಲರಿವೀರ. ಮೀಸಲಿಟ್ಟ ಹಣ ಅಲ್ಲರಿವೀರ ಅಲ್ಲರಿವೀರ. ಎಷ್ಟು ಹಣ ಗೊತ್ತೇ ನಿಮಗೆ? ನೂರ ಎಪ್ಪತ್ತೇಳು ಕೋಟಿ ಬಾವಿಗಳಿಗೆ ಕಳಿಸಿದಂತೆ ಕಾಣಲಿಲ್ಲ. ಅಲ್ಲರಿವೀರ ಅಲ್ಲರಿವೀರ. ಲಾಂಬರ್ಗಿನಿ ಕಾರು ಅಲ್ಲರಿವೀರ ಅಲ್ಲರಿವೀರ.
ಕರ್ನಾಟಕ ರಾಜ್ಯದಲ್ಲಿ, ಮೈಸೂರಿನಲ್ಲಿ ಮಹಾಜನರೇ, ಈ ಕಥೆಯನ್ನ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲಿ ಅವರಿಗೆ ತಾವೆಲ್ಲ ತಿಳಿಸಲೇಬೇಕು. ದೊಡ್ಡ ಮನೆ ಮನೆಯಲ್ಲಿ ಮಾತಾಡಬೇಕು, ತಾವೆಲ್ಲ ಕೇಳಬೇಕು. ಪೀಳಿಗೆ ವಿಚಾರದಲ್ಲಿ ಇಲ್ಲಿ ಏನ್ ನಡೆದಿದೆ ಅನ್ನೋ ವಿಚಾರವನ್ನ ಯಾರು
ಸ್ವಲ್ಪ ಕರೆಕ್ಟಾಗಿ ಏನೇನು ಗೋವಿಂದ ಹೇಳಿ.
ಎಸ್ ಸಿ ಸೈಟ್ಗಳನ್ನ ನುಂಗಿದ್ರಪ್ಪ, ಎಸ್ ಸಿ ಸೈಟ್ಗಳನ್ನ ನುಂಗಿದ್ರಪ್ಪ. ಮೂಡ ಸೈಟ್ಗಳು, ಮೂಡ ಸೈಟ್ಗಳು ಇಪ್ಪತ್ತೈದು ಸಾವಿರ ಕೋಟಿ ನುಂಗಿದ್ದಾರೆ. ದಲಿತರ ಹಣವನ್ನು ನುಂಗಿದ್ದಾರೆ. ಸಿದ್ದರಾಮಯ್ಯ ನುಂಗಿದ್ದಾರೆ, ದಲಿತರ ಹಣ ನುಂಗಿದ್ದಾರೆ. ಸಿದ್ದರಾಮಯ್ಯ ನುಂಗಿದ್ದಾರೆ ಇಪ್ಪತ್ತೈದು ಸಾವಿರ ಕೋಟಿ. ಗೋವಿಂದ. ನಾ ಡೊಂಕಾದರೇನು ನೀನು ಡೊಂಕೆ ಬಿಟ್ಟಲ್ಲ. ನನಗೆ ಹೇಳಿ. ನಾ ಡೊಂಕಾದ ದಲಿತರ ಉದ್ಧಾರ ಅಂತೀರಾ, ದಲಿತರ ಉದ್ಧಾರ ಅಂತೀರಾ, ದಲಿತರ ಹಣವನ್ನು ಹೊಡಿತೀರಾ, ದಲಿತರ ಹಣವನ್ನು ಹೊಡಿತೀರಾ, ದಲಿತೋದ್ಧಾರ ಅಂತೀರಾ, ದಲಿತೋದ್ಧಾರ ಅಂತೀರಾ, ಕೋಟಿ ಕೋಟಿ ಹೊಡಿತೀರಾ, ಕೋಟಿ ಕೋಟಿ ಹೊಡಿತೀರಾ. ಮೈಸೂರು ಸೈಟು, ಮೈಸೂರು ಸೈಟು, ಸಿದ್ದರಾಮಯ್ಯನ್ ಪಾಲು. ಸಂವಿಧಾನ ಅಂತಾರೆ, ಸಂವಿಧಾನ ಅಂತಾರೆ, ಸಮಾನತೆ ಅಂತಾರೆ, ಸಮಾನತೆ ಅಂತಾರೆ, ಸಾವಿರಾರು ಕೋಟಿ ಹೊಡಿತಾರೆ, ಸಾವಿರಾರು ಕೋಟಿ ಹೊಡಿತಾರೆ. ಬಲ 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 ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
ಯಾರು ಬರ್ತಾರೆ ಇಲ್ಲಿ? ನಮ್ಮ ಪಿ ಎ ಬಂದಿರ್ತಾರಪ್ಪ, ನಮ್ಮ ಪಿ ಎಸ್ ಅವ್ರು ಗೌರ್ಮೆಂಟ್ ಅವರಲ್ಲ.
ಇಲ್ಲ, ಪಿ ಎಗಳಿಗೂ ಬಿಡಿ ಏನೇನು ಬೇಕು ಕೊಟ್ಟು ಹೋಗೋದಕ್ಕೆ ಬಿಡಿ ಅಂತ ಹೇಳಿದ್ದಾರೆ ಸರ್.
ಸರಿಯಾಗಿ ಹೇಳಮ್ಮ, ಏನೇನು ಬಿಡ್ಬೋದು ಎಲ್ಲ ಹೇಳ್ಬಿಟ್ಟು ಹೋಗು. ಇಲ್ಲ ಅಂದ್ರೆ ಅದು ಬಂದಿಲ್ಲ ಇದು ಬಂದಿಲ್ಲ ಅಂತ ಹೇಳ್ತಾರೆ. ನಮ್ಗೆ ರಾತ್ರಿ ಎಲ್ಲ ನಿದ್ದೆ ಇಲ್ಲಪ್ಪ, ಮಲ್ಕೊಂಡ್ರೆ ಇಲ್ಲಿ ನಿದ್ದೆ ಬರಲ್ಲ. ಎದ್ದಿರ್ಬೇಕು, ರಾತ್ರಿ ಎಲ್ಲ ಎದ್ದಿರ್ಬೇಕು. ನಾಳೆ ನಮ್ಮ ಸ್ಥಿತಿ ಏನಾಗ್ತದೆ? ನಾವು ಎಂಟ್ರೆನ್ಸಲ್ಲಿ ಬಿಡಬೇಕು, ಆಮೇಲೆ ಇಲ್ಲಿ ಬಿಡಬೇಕು. ಇಲ್ಲಿಂದ ದಾಟಿ ಯಾವನ್ ಬರ್ತಾನೆ ಇಲ್ಲಿ? ಯಾರು ಬರೋದೇ ಇಲ್ಲ. ನೀವು ಹಿಂಗೆಲ್ಲ ಮಾಡೋದು ಬೆಳಗ್ಗೆ ನಾವೆಲ್ಲ ಹೋಗಿ ಸ್ನಾನ ಗೀನ ಮಾಡ್ಕೊಂಡ್ ಬರ್ಬೇಕಲ್ಲಪ್ಪ.
ಇಲ್ಲ ಸರ್, ಓಪನ್ ಮಾಡಿ.
ನಾನು ಬೆಳಗ್ಗೆ ಅದೇ ಮಾತಾಡ್ತೀನಿ, ಜೈಲ ಮಾಡಿದ್ರ ಅಂತ ಕೇಳ್ತೀನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.